ಏನಪ್ಪ, ಏನ್ ಮಾಡೋರು ಇನ್ನ ತಕನ? ಊರಾಗೆಲ್ಲ ಹಬ್ಬ ನಡೀತಾ ಐತೆ. ಆರತಿ ಮಾಡೋರು ಮಾಡ್ತಾವ್ರೆ, ವಾದ್ಯ ಮಾಡೋರು ಮಾಡ್ತಾವ್ರೆ, ನೆಂಟ್ರುಗಳೆಲ್ಲ ಬರ್ತಾವ್ರೆ. ನಮ್ಮನ್ಗೂ ಯಾರ್ಯಾರು ಬರ್ತಾವ್ರೆ, ಏನೇನ್ ಬರ್ತಾರೋ, ನನಗೆ ಹೊಟ್ಟಸ್ತೈತೆ. ಊರ್ ಬೆಳಿಗ್ಗೆಯಿಂದ ಹೋಗಿ ಅಲ್ಲಿ ಇಲ್ಲಿ ನಾನು ತಿರ್ಗಾಡ್ಕೊಂಡು ಅವ್ರ ಇವ್ರ ತವ ಏನೇನೋ ಕೇಳಕ್ ಹೋಗಿದ್ದೆ, ಈಗ ಬಂದೆ. ಲೇ, ಏನ್ ಮಾಡಿದ್ಯ ತಾಮರೈತಾ?
ಅಲ್ಲ, ನಿನ್ ನಾಚಿಕೆ ಆಗಲ್ವಾ? ಏನ್ ಮಾಡಿ ತತ್ತ ಇಲ್ಲ ಅಂತ ಬಂದಿದ್ಯಲ್ಲ. ಬೆಳಗ್ಗೆ 6 ಗಂಟೆಗೆ ಹೋದಲ್ಲ, ಎಲ್ಲಿ ಹೋಗಿದ್ದೆ ನೀನು? 6 ಗಂಟೆಗೆ ಹೋಗಿ ಈಗ 12 ಗಂಟೆ ಆಗದೆ, ಈಗ ಬಂದಿದ್ಯಲ್ಲ.
ಏ, 6 ಗಂಟೆ 6 ಗಂಟೆಗೆ ಹೋದಿನೋ 10 ಗಂಟೆಗೆ ಹೋಗ್ತೀನೋ ಅವೆಲ್ಲ ಏಯ್, ಅವೆಲ್ಲ ನಿನಗ್ಯಾಕೆ?
ಊರಾಗ ಜಾತ್ರೆ, ಎಲ್ಲಾರ ಮನೆಗೂ.
ನಮ್ಮ ಮನೆಗೆ ಏನ್ ಮಾಡಿದ್ರು ತತ್ತಾ ಇಲ್ಲಿ.
ಅಲ್ಲ, ಅವ್ರ ತಾವ ತೂಕೊಂಡು
ನಾಚಿಕೆ, ನಾಚಿಕೆ, ನಾಚಿಕೆ ನನಗೆ ಯಾಕೆ ಹಾಕ್ಬೇಕೆ? ನೀನು ಅಡಿಗೆ ಮಾಡು, ಅಡಿಗೆ ಮಾಡೋ ನೀನು.
ಅವ್ರ ಜೊತೆ ಓಡಾಡ್ಕೊಂಡು ತಿರ್ಗಾಡ್ಕೊಂಡು ಈಗ ಬಂದಿ, ಊಟ ತತ್ತಾ ಇಲ್ಲ ಅಂತ ಬಂದಿದ್ಯಲ್ಲ. ಮಗಳೊಳಿಯ ಬರ್ತಾರೆ, ಜಾತ್ರೆ, ಮನೆಗೆ ಏನೈತೆ ಏನಿಲ್ಲ ನೋಡೋಣ ಅನ್ನೋದೇನೋ ಜ್ಞಾನ ಐತಾ ನಿನ್ ಗಂಡ್ಸ್ಗೆ? ಈಗ ಬಂದಿದ್ದೀಯ, ಊರವ್ರ ಕೈಲೆಲ್ಲ ಓಡಾಡ್ಕೊಂಡು ಬಿಡಿ ಸೇರ್ಕೊಂಡು ಸಿಗರೇಟ್ ಸೇರ್ಕೊಂಡು ಅವ್ರ ಜೊತೆ ತಿರ್ಗಾಡಿ ಈಗ ಬಂದಿದ್ಯಾ.
ಏಯ್, ರಾತ್ರಿಂದ ರಾತ್ರಿಂದ ನಿದ್ಗೆಟ್ಕೊಂಡು ಏನೋ ಮಗಳು ಅಳಿಯ ಮೊಮ್ಮಕ್ಳೆಲ್ಲ ಬರ್ತವೆ ಅಂತ ಮಾಡ್ತಾ ಇದ್ದಲ್ಲ, ಅವ್ರು ರಾತ್ರಿ ನಿದ್ಗೆಟ್ಕೊಂಡು ಅದೇನೇನ್ ಮಾಡಿದಿ ಎಲ್ಲಾದ್ರಾಗ ಒಂದೊಂದ್ ಚೂರು ತಾಂಬ ಹೋಗು, ನಾನು ಹೋಗಿ ತಿಂತೀನಿ ನೋಡೋಣ.
ರಾತ್ರಿಯಿಂದ ನಿದ್ಗೆಟ್ಕೊಂಡ್ ಮಾಡಿದ್ದೀನಿ, ಮೊಮ್ಮಗಳು ಅಳಿಂದ್ರು ಬರ್ತಾರೆ ಅಂತ ಹೇಳ್ಬಿಟ್ಟು.
ಓಹೋ, ತಗಂಬ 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 ಇಲ್ಲಿ ಏನೇನ್ ಮಾಡಿದ್ಯಾ?
ಏನ್ ತಗೊಂಬರಕ್?
ಏನೇನ್ ಮಾಡಿ ಗೊತ್ತಾಯ್ತು ಗೊತ್ತಾಯ್ತು, ಅಲ್ಲಿ ಹೋಗು.
ತಗೊಂಬರಕ್ಕೂ ಏನಿಲ್ಲ, ಬಾ. ಹೋಗಲ್ಲಿ ಕೂತ್ಕೋ ಬಾ. ತಗೊಂಬರೋದಿಲ್ಲ ಏನಿಲ್ಲ. ಅಳಿಯ ಮಗಳು ಮೊಮ್ಮಕ್ಳು ಬಂದು ಉಂಡೋಗ ತಕನ ಯಾವ್ದು ಇಲ್ಲ.
ಓಹೋ, ತಗಂಬ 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 ತಗಂಬ.
ಈಗ ಬಂದಿದ್ಯಲ್ಲ 1 ಗಂಟೆಗೆ ಓಡಾಡ್ಕೊಂಡು ಈಗ ಮಾಡಿಕ್ಕಿದ್ದೀನಿ ರಾತ್ರಿ ನಿದ್ಗೆಟ್ಕೊಂಡು, ಅದಕ್ಕೆ ನೀನು ಉಣ್ಲಿ ಅಂತಲೇ ಮಾಡಿಕ್ಕಿರೋದು.
ಅಯ್ಯೋ, ಉಣ್ಣೋದೇನ್ ನಾನ್ ಉಂಡು ಅಲ್ವೇನೆ? ಮಗಳು ಅಳಿಯ ನಮ್ಮಿಂದ ಬಂದವರು ಮೊಮ್ಮಕ್ಳು. ಇಲ್ಲ, ಅಳಿಯ ಮಗಳು ಏನೋ ಮ್ಯಾಲಿಂದ ಇಳಿದ್ ಬಂದವ್ರನೆ? ನಾವ್ ಉಂಡ ಮೇಲೆ ಅವರು ಒಟ್ಟು ಉಣ್ತಾರೆ, ಎಲ್ಲಾರು ಒಟ್ಟು ತತ್ತಾರೆ ತತ್ತಾರೆ ಒಟ್ಟು ಎಲ್ಲಾರು ಒಟ್ಟು.
ಯಾವ್ದು ತರಲ್ಲ.
ನಾನು ತಿಂದ್ಬಿಡ್ತೀನಿ ಒಟ್ಟು ಹೊಟ್ಟೆ ತುಂಬ ಲೇ.
ಮಗಳು ಬಂದ್ರೆ ನಮ್ಮ ಅಪ್ಪ ನಮ್ಮ ಅಮ್ಮನ ಮನೆ ಅಂತ ಹೇಳ್ಬಿಟ್ಟು ಹಂಗ ಹೋಗ್ತಾಳೆ. ಅದೇ ಅಳಿಯ ಹೋದಾಗ, ಹೋಗ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಮನೆಗೆ ಹೋದೆ, ಏನ್ ಮಾಡಿಕಿರು, ಯಾಕ್ ಮಾಡಿಕಿರು, ಜಾತ್ರೆ ಅಂತ ಕರ್ಕೊಂಡೋದ್ರು ಅಂತ ಹೇಳಿ ನಮ್ಮನ್ನ ಅವನು ಅವಳ ಮಗಳು ಮಕ್ಕುಗಿತಾನೆ.
ಒಂದಿ
ನಿನಗೆ ಜ್ಞಾನ ಆಯ್ತಾ? ಅವ್ರು ಬಂದು ಮೊಮ್ಮಕ್ಳು ಅಳಿಯ ಮಗಳು ಬಂದು ಉಂಡೋಗ್ಬೇಕು.
ಓ, ಆಯ್ತು ಆಯ್ತು.
ಅವ್ರು ಉಣ್ಣೋ ತಕ ಏನು ಇಲ್ಲ. ಆಮೇಲೆ ಆರತಿ ಮಾಡ್ಬೇಕು, ದೇವ್ರು ಎಲ್ಲ ಮಾಡಿ ಇಟ್ಕೊಂಡವ್ರೆ.
ಅವ್ರ ಮಕ್ಳು ಮೊಮ್ಮಕ್ಳು ಅಳಿಯ ಬಂದು ಉಣ್ಣ ತಕ ಏನು ಇಲ್ಲ ಅಂದ್ರೆ ನಾನು ಸಾಯಂಕಾಲ ತಕ ಹಿಂಗೆ ಹಸ್ಕೊಂಡು ಇದ್ಬಿಡ್ಲಾ?
ಓ, ಸಾಯಂಕಾಲ ತನಕ ಹಿಂಗೆ ಇರು. ಅವ್ರು ನನ್ನ ಮಗಳು ಅಳಿಯ ಮೊಮ್ಮಕ್ಳು ಬಂದು ಉಣ್ಣೋ ತಕ ಏನು ಇಲ್ಲ.
ಲೇ, ಮಗಳು
ಅವ್ರು ಬಂದು ಉಂಡು ಅವ್ರು ಸಂತೋಷವಾಗಿರ್ಬೇಕು. ಆಮೇಲೆ ನಿನ್ಗೆ ಊಟ ಅಂತ ತಕ ಏನು ಇಲ್ಲ, ಹೋಗು.
ಇರ್ಲಿ ಇರ್ಲಿ ಇರ್ಲಿ. ಮಗಳು ಅಳಿಯ ಮೊಮ್ಮಕ್ಳಿಗೆ ಮಾಡಿದ್ರಾಗೆ ಎಲ್ಲಾದ್ರಾಗೂ ರೊಟ್ಟಿ ಇಟ್ಟಿಟ್ ಕೊಡು, ತಿಂದು ನಾನು ಹೊಟ್ಟೆ ತುಂಬಿಸ್ಕೊ ಕೊಡು.
ಇಲ್ಲ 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 ಇಲ್ಲ.
ಅವ್ರ ಹೆಸರು ಹೇಳ್ಕೊಂಡು ನಾನು ರೊಟ್ಟಿ ತಿಂತೀನಿ, ಏನ್ ಬಿಡೋದಿಲ್ಲ.
ಯಾರ ಹೆಸರು ಹೇಳ್ಕೊಂಡ್ರು ಇಲ್ಲ. ಅವ್ರು ಬಂದು ಮೊಮ್ಮಕ್ಳು ಹತ್ತೋಗಿದ್ ಬಂದು ಊಟ ಅಂತ ಬರ್ತವೆ, ಅವ್ರಿಗೆ ಸಾಕಾಗಲ್ಲ. ಅವ್ರು ಉಂಡು ಎಲ್ಲ ಉಣ್ಣ ತಕ ನಿನ್ಗೇನು ಇಲ್ಲ, ಯಾತ್ರದ್ದು ಇಲ್ಲ, ಸುಮ್ಮನೆ ಕೂತ್ಕ.
ಅಯ್ಯೋ, ಒಂದೊಂಚೂರು ಇಕ್ತಿಯೋ ಇಲ್ಲ ನಾನು?
ಇಲ್ಲ ಇಲ್ಲ, ಒಂದ್ ಚೂರು ಇಲ್ಲ, ಒಂದ್ ಇಷ್ಟು ಇಕ್ಕದಿಲ್ಲ ನಾನು.
ಇವತ್ತು ಹಂಗಾರೆ ಏನು ಕೊಡೋದೇ ಇಲ್ವಾ?
ಇಲ್ಲ, ಏನು ಕೊಡೋದಿಲ್ಲ.
ಓ, ಆಯ್ತು ಬಿಡು.
ಅವ್ರು ಬಂದು ಉಣ್ಣ ತಕ
ಇವತ್ತು ನೋಡು ಏನ್ ಮಾಡ್ಕಂತೀನಿ ಅನ್ನೋದು ನೋಡಿ.
ಏನ್ ಮಾಡ್ಕ?
ಇವತ್ತು 1,000 ಆಗ್ಲಿ, ಇವತ್ತು ಹೋಗಿ ಹೋಟ್ಲಾಗ ಉಂಡು ಏನೇನ್ ಬೇಕೋ ತಿನ್ಕೊಂಡು ಹೋಟ್ಲಿಗೆ ಹೋಗಿ ತಿನ್ಕೊಂಡು ಬಂದ್ಬಿಡ್ತೀನಿ.
ಹಾ ಹಾ.
ಹೋಗು, ನಾನು ಏನ್ಕ ಮಾಡ್ಕೊ.
ಅಲ್ಲ, ಹೋಟ್ಲಿಗೆ ಹೋಗಿ 500 ರೂಪಾಯಿ ತಿಂದ್ಬಿಟ್ಟು ಮನೆಗೆ ಬರ್ತೀವಿ. ಇವತ್ತು ನೀನು ಬಾವಾಗ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿನ್ಗೆ.